ಹಾಯ್ ಫ್ರೆಂಡ್ಸ್, ನಮಸ್ತೆ. Ranjithakodibettu ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮ ಮುಂದೆ ಒಂದು ವಿಶೇಷವಾದ ತಂಬುಳಿ ರೆಸಿಪಿ ಮಾಡುವ ಅಂತ ಹೊರಟಿದ್ದೇನೆ. ಅದೇನೆಂದರೆ, ಇಲ್ಲಿ ನಮ್ಮ ಲೋಕಲಲ್ಲಿ ಅಂದರೆ ಕಾಡು ಪ್ರದೇಶ ಅಥವಾ ಗದ್ದೆಗಳಲ್ಲಿ ತೇರೆದು ಕೊಡಿದು ತಂಬುಳಿ ಮಾಡುವ ವಿಶೇಷತೆ ಉಂಟು. ಅಂದರೆ ಈಗ ಗಿಡ ಇರ್ತದೆ ನೋಡಿ, ತೇರೆದು ಗಿಡ ಗೊತ್ತಿರ್ಬೋದು, ನಾನು ತೋರಿಸ್ತೇನೆ ನಿಮಗೆ, ಗಿಡ ಪರಿಚಯ ಕೂಡ ಮಾಡಿ ಕೊಡ್ತೇನೆ. ಅದರ ಕೊಡಿಯನ್ನು ತೆಗೆದು ಅದರಿಂದ ತಂಬುಳಿ ಮಾಡ್ತಾರೆ. ಅದರಿಂದ ನಮಗೆ ಒಂದು ಮದ್ದಿನ ಗುಣ ಕೂಡ ಉಂಟು ಅದರಲ್ಲಿ. ಅಂದರೆ ಈಗ ಹೊಟ್ಟೆ ಹುಳಕ್ಕೆಲ್ಲ ತೇರೆ ಕುಡಿ ಒಳ್ಳೆಯದು. ಆದರೆ ಇದರಿಂದ ಸೈಡ್ ಎಫೆಕ್ಟ್ ಕೂಡ ಇದೆ. ಅದರ ಮರದ್ದು ಗೆಲ್ಲು ಕಡಿದ್ರೆ ಕೆಲವರಿಗೆ ಮೈಯೆಲ್ಲ ದಪ್ಪ ಆಗತ್ತಂತೆ. ಅದರ ಅಡಿಗೆ ಕೆಲವರಿಗೆ ಹೋದರೆ ಆಗುದಿಲ್ಲ, ಮೈಯೆಲ್ಲ ಸ್ವಲ್ಪ ಕಂಬಳಿ ಹುಳ ಎಲ್ಲ ತಾಗಿದ್ರೆ ಹೇಗೆ ದಪ್ಪ ಆಗ್ತದೆ ನೋಡಿ, ಹಾಗೆ ದಪ್ಪ ಆಗ್ತದಂತೆ. ನೋಡಿಕೊಂಡು ಊಟ ಮಾಡಿ, ಕೆಲವರಿಗೆ ಅದು ತಿಂದರೂ ಕೂಡ ಆಗುದಿಲ್ಲ. ಆದರೆ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಇದೊಂದು ವಿಶೇಷ, ಈ ತೇರೆ ಕುಡಿ ತಂಬುಳಿ ಅಂತ, ಚಿಗುರಿನಿಂದ, ಅದರ ಚಿಗುರಿನಿಂದ ಮಾಡುವಂಥ ತಂಬುಳಿ. ಇವಾಗ ನಾನು ನಿಮಗೆ ಸೈಡ್ ಎಫೆಕ್ಟ್ ಕೂಡ ಉಂಟು ಹೇಳಿದೆ ಅಲ್ವಾ, ಅಂದ್ಕೊಳ್ಬೋದು ಈಗ ಕೆಲವರು, ಈಗ ಸೈಡ್ ಎಫೆಕ್ಟ್ ಇದ್ದ ರೆಸಿಪಿಯನ್ನು ಯಾಕಪ್ಪ ಮಾಡಿ ತೋರಿಸ್ತಾ ಇದ್ದಾಳೆ ಅಂತ. ಆದರೆ ಇದೇನು ಜೀವಕ್ಕೆ ಹಾನಿಯಾಗುವಂಥ ಸೈಡ್ ಎಫೆಕ್ಟ್ಸ್ ಅಲ್ಲ. ಈಗ ಗೊತ್ತಿಲ್ಲದೆ ಒಂದು ನೋಡುವ ಹೇಗುಂಟು ಅಂತ ಕೆಲವರು ಮಾಡಿ ತಿಂತೀರಾ, ಅದು ಆಗುದಿಲ್ಲ ಅಂತ ಗೊತ್ತಿಲ್ಲ, ಜೀವಕ್ಕೆ ಆಗುದಿಲ್ಲ ಅಂತ ಗೊತ್ತಿಲ್ಲ. ಸೊ ಮೈಕೈ ಎಲ್ಲ ಸ್ವಲ್ಪ ದಪ್ಪ ಆಗ್ತದೆ. ಸೊ ಏನು ಟೆನ್ಷನ್ ಮಾಡುವಂಥದ್ದೇನಿಲ್ಲ, ಆಟೋಮೆಟಿಕ್ ಇದು ಕಮ್ಮಿ ಆಗ್ತದೆ. ನೆಕ್ಸ್ಟ್ ನೀವು ತಿನ್ನೋದಿದ್ರೆ ಆಯಿತು. ಆದರೆ ಹುಳಕ್ಕೆ ಒಳ್ಳೆ ಮದ್ದು, ಆಯುರ್ವೇದಿಕ್ ಮದ್ದು ಇದು ಕೂಡ. ಇದಕ್ಕೆ ಹಿಂದಿನವರು ಇದಕ್ಕೂ ಪರಿಹಾರ ಉಂಟಂತೆ. ಒಂದು ಶಾಂತಿ ಮರ ಅಂತ ಉಂಟು, ಅದಕ್ಕೆ ಬೂದಿ ಹೊತ್ತುಕೊಂಡು ಆ ಮರಕ್ಕೆ ಸುತ್ತ ತಿರುಗಿದ್ರೆ, ಅದರ ಬುಡದ ಹತ್ರ ಹೋದರೆ ವಾಸಿ ಆಗ್ತದೆ ಅಂತೇಳಿ, ಪಕ್ಕ ಕಡಿಮೆ ಆಗ್ತದೆ ಅಂತ ಕೂಡ ಹೇಳ್ತಾರೆ. ಇವಾಗ ಎಲ್ಲಿ ಉಂಟು ಗೊತ್ತಿಲ್ಲ, ನನಗೆ ಕೂಡ ಶಾಂತಿ ಮರದ್ದು ಪರಿಚಯ ಇಲ್ಲ. ಇದೆಲ್ಲ ಒಂದು ನಂಬಿಕೆ, ಮೂಢನಂಬಿಕೆ ಅಂತೇಳಿ ಹೇಳುದಿಲ್ಲ, ಇದ್ದಿರ್ಬೋದು, ಯಾವುದು ಗೊತ್ತಿಲ್ಲದೆ ಹಿಂದಿನವರು ಹೇಳುದಿಲ್ಲ. ಸೊ ಅದೆಲ್ಲ ಬೇಡ, ಅಷ್ಟೆಲ್ಲ ನಾವು ಥಿಂಕಿಂಗ್ ಮಾಡೋದು ಬೇಡ. ಒಂದು ವೇಳೆ ನೀವು ನನ್ನ ರೆಸಿಪಿ ನೋಡಿ ಎಲ್ಲಿಯಾರು ನಿಮಗೆ ತೇರೆ ಕೊಡಿ ಸಿಕ್ಕಿ ನೀವು ತಂಬುಳಿ ಮಾಡಿದರೆ, ಒಂದು ವೇಳೆ ಗೊತ್ತಿಲ್ಲದೆ ಮೈಯೆಲ್ಲ ದಪ್ಪ ಆಗಿದ್ರೆ ಟೆನ್ಷನ್ ಮಾಡುವ ಅಗತ್ಯ ಇಲ್ಲ, ಸ್ವಲ್ಪ ಹೊತ್ತಲ್ಲೇ ಕಡಿಮೆ ಆಗ್ತದೆ. ಹತ್ತರಲ್ಲಿ ಒಂದು ಪರ್ಸೆಂಟೇಜ್ ಜನಕ್ಕೆ ಮಾತ್ರ ಇದು ಸೈಡ್ ಎಫೆಕ್ಟ್ ಆಗೋದು. ನಾನಂತೂ ಯಾವಾಗಲೂ ತಿಂತೇನೆ, ತಿಂಗಳಲ್ಲಿ ಒಂದು ಸಲ ಆದರೂ ನಾವು ನಮ್ಮ ಮನೆಯಲ್ಲಿ ಮಾಡ್ತೇವೆ, ಏನು ಎಫೆಕ್ಟ್ ಏನೂ ಆಗಲ್ಲ. ಮತ್ತು ಜೀರ್ಣಕ್ರಿಯೆಗೆ ಮತ್ತು ಅಜೀರ್ಣ ಆಗಿದ್ದರೆ ಎಲ್ಲದಕ್ಕೂ ಒಂದು ಮದ್ದಿದು. ಮಳೆಗಾಲದಲ್ಲಿ ಹೆಚ್ಚು ಹೆಚ್ಚು ತಿಂದಷ್ಟು ಒಳ್ಳೆಯದೇ. ಮಳೆಗಾಲದಲ್ಲಿ ಅಲ್ವಾ ಹೊಟ್ಟೆ ಹುಳದ ಸಮಸ್ಯೆ ಅದೆಲ್ಲ ಬರುದು. ಸೊ ಇದು ಒಂದು ಮನೆ ಮದ್ದು ಅಂತ ಹೇಳ್ಬೋದು. ಈಗ ನಾವು ಫಸ್ಟ್ ಆ ಎಲೆಯನ್ನು ಕೊಯ್ಕೊಂಡು ಬರುವ. ನೋಡಿ, ಇದು ತೇರೆದು ಗಿಡ. ಹತ್ರ ಬನ್ನಿ, ನೀವು ನೋಡ್ಬೋದು, ಸ್ವಲ್ಪ ನೋಡಲಿಕ್ಕೆ ಮಾವಿನ ಎಲೆ ಹಾಗೆ ಉಂಟು, ಬಟ್ ಇದು ಮಾವಿನದ್ದು ಮರ ಅಲ್ಲ, ಇದು ತೇರೆ ಮರ. ನೋಡಿ, ಇಲ್ಲಿ ಎರಡು ಗಿಡ ಇರ್ಬೋದು, ಇದರಲ್ಲಿ ಕೊಡಿ ಇಲ್ಲ. ಹತ್ರ ಬನ್ನಿ, ಇದು ನೋಡಿ ಎಲೆ ದಪ್ಪ ಉಂಟು, ಇಷ್ಟು ದಪ್ಪ ಬೇಡ ನಮಗೆ. ಚಿಗುರು ನೋಡಿ, ನಾನಿಲ್ಲಿ ಕೆಲವೆಲ್ಲ ಕೊಯ್ದು ಕಲೆಕ್ಟ್ ಮಾಡಿದ್ದೇನೆ. ಈ ರೀತಿ ನಮಗೆ ಚಿಗುರು ಬೇಕು. ನನಗೆ ನಿಮಗೆ ಇದನ್ನು ಕೊಯ್ದದನ್ನು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನಾನು ಸುಮಾರು ಇಲ್ಲಿ ಬೇರೆ ಬೇರೆ ಮರಗಳಿದೆ, ಅದರಿಂದ ಮೇಲೆ ಹೋಗಿ ಕೊಯ್ಕೊಂಡು ಬಂದದ್ದು. ಇದು ನಾನು ನಿಮಗೆ ತೋರಿಸ್ಲಿಕ್ಕೋಸ್ಕರ ಈಗ ಈ ಗಿಡವನ್ನು ತೋರಿಸ್ತಾ ಇದ್ದೇನೆ. ನೋಡ್ತಾ ಇರ್ಬೋದು ನೀವೀಗ. ಇದರದ್ದು ಚಿಗುರು ಬರಬೇಕಷ್ಟೇ, ಬರ್ತಾ ಉಂಟಷ್ಟೇ. ನೋಡಿ, ಇಲ್ಲಿ ಒಂದು ಚಿಗುರಿದೆ ನೋಡಿ, ಇದೊಂದು ಎಲೆ ಇದೆ ನೋಡಿ. ಸೊ ನಾವಿವತ್ತು ಇದರದ್ದು ತಂಬುಳಿ ಮಾಡ್ಲಿಕ್ಕೆ ಹೊರಟಿದ್ದೇವೆ. ತೇರೆದು ಕೊಡಿ, ತೇರೆದು ಚಿಗುರು, ಇದರ ತಂಬುಳಿ. ಮತ್ತೆ ಇದನ್ನು ಕೊಯ್ಯುವಾಗಲೂ ಅಷ್ಟೇ ಕೈಯೆಲ್ಲ ಕೆಂಪಾಗ್ತದೆ. ಮತ್ತೆ ಈ ಪಾರ್ಟಿಗೆ, ಹಿಂದಿನ ಪಾರ್ಟಿಗೆ ಇದು ಕೊಯ್ಯುವಾಗ ತಾಗಬಾರ್ದು, ಖಾಲಿ ಕೈಗೆ ಹಸ್ತಕ್ಕೆ ಮಾತ್ರ ತಾಗಬೇಕು. ಇದನ್ನು ಹೇಗೆ ಮಾಡುವುದು ಅಂತ ನಾನು ನಿಮಗೆ ತೋರಿಸ್ತೇನೆ, ಬನ್ನಿ. ಇವಾಗ ಈ ಕೊಡಿಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಚೆಂದ ಮಾಡಿ ತೊಳೆದು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಳ್ತಾ ಇದ್ದೇನೆ. ಸೈಡಲ್ಲಿ ಮಸಾಲೆಗೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಕಾಯಿ ತುರಿ, ಒಂದು ಸ್ವಲ್ಪ ಕೊತ್ತಂಬರಿ ಬೀಜ, ಹಾಗೆ ಒಂದು ಮೂರು ಖಾರಕ್ಕೆ ಒಣಮೆಣಸು, ಹಾಗೆ ಒಂದು ಸ್ವಲ್ಪ ಹುಳಿ. ಈಗ ಇದರ ಜೊತೆ ಬೇಯಿಸಿದ ತೇರೆ ಕೊಡಿಯನ್ನು ಕೂಡ ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ತಾ ಇದ್ದೇನೆ. ಇದನ್ನು ಬೇಯಿಸದೆ ಎಣ್ಣೆ ಹಾಕಿ ಹುರ್ಕೊಳ್ಬೋದು, ಆದರೆ ಇದರಲ್ಲಿ ಸ್ವಲ್ಪ ಕನರುಂಟಲ್ವ, ಅದು ಸ್ವಲ್ಪ ತೆಗಿತಾ ಇದ್ದೇನೆ. ಅದು ಸ್ವಲ್ಪ ಕಹಿ ಬರುವ ಚಾನ್ಸಸ್ ಇದೆ, ಆದ ಕಾರಣ ಸ್ವಲ್ಪ ಬೇಯಿಸ್ಕೊಂಡು ಅದರ ರಸ ತೆಗೆದಿದ್ದೇನೆ, ಅದರ ನೀರನ್ನು ತೆಗೆದಿಟ್ಕೊಂಡಿದ್ದೇನೆ. ಇವಾಗ ನಾವು ಒಟ್ಟಿಗೆ ನೈಸಾಗಿ ರುಬ್ಕೊಳ್ಳುವ. ನೋಡ್ತಿರ್ಬೋದು, ಇಷ್ಟು ನೈಸಾಗಿ ರುಬ್ಕೊಂಡಿದ್ದೇನೆ. ಅದನ್ನು ಬೇರೆ ಪಾತ್ರೆಗೆ ಹಾಕ್ಕೊಂಡು ಜಾರನ್ನು ಸ್ವಲ್ಪ ತೊಳೆದು ಆ ನೀರನ್ನು ಈ ಪಾತ್ರೆಗೆ ಹಾಕಿಟ್ಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಈಗ ಇದನ್ನು ಕುದಿಸ್ಕೊಳ್ತಾ ಇದ್ದೇನೆ. ಇದು ಕುದಿಸದೆ ಕೂಡ ನಿಮಗೆ ತಂಬುಳಿ ರೆಡಿ. ಖಾಲಿ ಹೀಗೆ ರುಬ್ಬಿ ಈ ರೀತಿ ಮಿಕ್ಸ್ ಮಾಡಿ ಉಪ್ಪು ಹಾಕೊಂಡ್ರಲ್ಲ, ಇದಕ್ಕೆ ಸ್ವಲ್ಪ ಮಜ್ಜಿಗೆ ಮತ್ತು ನಾರ್ಮಲ್ ಒಗ್ಗರಣೆ ಹಾಕ್ಕೊಳ್ಬೋದು, ಸಾಸಿವೆ ಬೇವಿನ ಸೊಪ್ಪು ಒಗ್ಗರಣೆ. ಇಲ್ಲ ಅಂತಾರೆ ನಿಮಗೆ ಇದೀಗ ಹೆಚ್ಚಾಗ್ತದೆ, ಒಂದು ಎರಡು ಮೂರು ದಿನ ಇಟ್ಟು ತಿನ್ನೋದಾದರೆ ಈ ರೀತಿ ಕುದಿಸ್ಬೇಕಾಗ್ತದೆ. ಕುದಿಸಿದ್ರೆ ಮಜ್ಜಿಗೆ ಹಾಕ್ಲಿಕ್ಕಿಲ್ಲ, ಇದಕ್ಕೆ ನಾರ್ಮಲ್ ಒಗ್ಗರಣೆ ಕೂಡ ಹಾಕ್ಬೋದು, ಬೆಳ್ಳುಳ್ಳಿ ಒಗ್ಗರಣೆ ಕೂಡ ಹಾಕಬಹುದು. ನಾವೀಗ ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ತಾ ಇದ್ದೇವೆ, ಪ್ಲಸ್ ಕುದಿಸ್ತಾ ಇದ್ದೇವೆ. ಈ ತಂಬುಳಿ ಯಾವತ್ತೂ ಅಷ್ಟೇ, ಇವತ್ತಿನಕ್ಕಿಂತ ನಾಳೆಗೆ ಇನ್ನೂ ಟೇಸ್ಟ್ ಜಾಸ್ತಿ ಆಗಿರುತ್ತೆ, ಪ್ಲಸ್ ನಾಡಿದ್ದಿಗೆ ಇನ್ನೂ ಟೇಸ್ಟ್ ಜಾಸ್ತಿ ಆಗಿರುತ್ತೆ. ಹಾಗಂತ ಹಳಸೋದಿಲ್ಲ, ಫ್ರೆಶ್ ಆಗೇ ಇರತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ನೋಡಿ, ಈಗ ನಾನು ನೀರು ಮಾಡ್ಕೊಂಡಿದ್ದೆ, ಇದು ಸ್ವಲ್ಪ ಈಗ ದಪ್ಪ ಆಗ್ತಾ ಉಂಟು.
ಇಲ್ಲಿ ಒಗ್ಗರಣೆಗೆ ಒಂದು ಐದಾರು ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿ ಒಗ್ಗರಣೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ಇದು ಆಲ್ಮೋಸ್ಟ್ ಕುದ್ದಿದೆ, ಇದು ಚಂದ ಕುದೀತು. ಇಷ್ಟು ದಪ್ಪ ಆದರೆ ಸಾಕು. ಇದನ್ನು ನಾನೀಗ ಆಫ್ ಮಾಡ್ಕೊಳ್ತೇನೆ. ಈಗ ಇಲ್ಲಿ ನಾವು ಒಗ್ಗರಣೆ ಮಾಡುವ. ಬೆಳ್ಳುಳ್ಳಿ, ಒಂದು ಸಣ್ಣ ತುಂಡು ಒಣಮೆಣಸು, ಹಾಗೆ ಒಂದು ನಾಲ್ಕು ಸಾಸಿವೆ ಹಾಕಿದ್ದೇನೆ. ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ತಾ ಇದ್ದೇನೆ.
ನಮ್ಮದು ಒಗ್ಗರಣೆ ರೆಡಿಯಾಗಿದೆ. ಈಗ ನಾವಿಲ್ಲಿ ಕುದಿಸಿದಂಥ ತಂಬುಳಿ ಉಂಟಲ್ಲ, ಅದಕ್ಕೆ ನಾನೀಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೇನೆ. ಹಾ, ಘಮ ಅಂತೂ ಸೂಪರ್ ಬರ್ತಾ ಉಂಟು. ಇನ್ನು ಅನ್ನ ಕೂಡ ರೆಡಿಯಾಗಿದೆ, ಬೆಳ್ತಿಗೆ ಅನ್ನ. ಅದಕ್ಕೆ ಹಾಕ್ಕೊಂಡು ಊಟ ಮಾಡಿದರೆ ಸೂಪರ್ ಆಗಿರತ್ತೆ. ನೀವು ಕೂಡ ಈ ರೆಸಿಪಿ ಮಾಡಿ ಟ್ರೈ ಮಾಡಿ. ಹಳ್ಳಿಯಲ್ಲಿರುವವರಿಗೆ ಈಸಿಯಾಗಿ ಸಿಕ್ಕತ್ತೆ. ನಿಮಗೆ ಎಲೆ ಪರಿಚಯ ಕೂಡ ಮಾಡಿಕೊಟ್ಟಿದ್ದೇನೆ. ಇದು ಮಾಡಿ ಆದ ಮೇಲೆ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲಿವರೆಗೆ ಹೊಸ ವಿಡಿಯೋದಲ್ಲಿ ನಾನು ನಿಮ್ಮೊಟ್ಟಿಗೆ ಸೇರ್ತೇನೆ. ಅಲ್ಲಿವರೆಗೆ tata, bye bye, love you.